ನಮಸ್ಕಾರ, ನಾನು ಡಾಕ್ಟರ್ ಎ ವಿ ಲಕ್ಷ್ಮೀನಾರಾಯಣ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೆಂಗೇರಿ, ಇಲ್ಲಿ ಪ್ರಾಂಶುಪಾಲನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಆತ್ಮೀಯರೇ, ನಮ್ಮ ಕಾಲೇಜು ಬೆಂಗಳೂರು ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಒಳಪಡುತ್ತೆ. ಈ ವರ್ಷ ಒಂದು ಹೆಮ್ಮೆಯ ಸಂಗತಿ ಅಂದರೆ, ನಮ್ಮ ಕಾಲೇಜಿಗೆ ಕಲಾ ವಿಭಾಗದಿಂದ ಆರನೆಯ ರ್ಯಾಂಕ್ ಬಂದಿದೆ. ಶ್ರೀ ರಾಜಶೇಖರ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಅಂತಿಮ ಬಿ ಎನಲ್ಲಿ ಆರನೇ ರ್ಯಾಂಕ್ ಪಡೆದು ನಮ್ಮ ಕಾಲೇಜಿಗೆ ಹೆಮ್ಮೆಯನ್ನು ತಂದಿದ್ದಾನೆ. ಹಾಗಾಗಿ ಆತನಿಗೆ ನಮ್ಮ ಕಾಲೇಜಿನ ಎಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಬೆಂಗಳೂರಿನ ಹಲವು ಹೆಮ್ಮೆಯ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಕೆಂಗೇರಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬಹಳ ಪ್ರಮುಖವಾಗಿ ಅಭಿವೃದ್ಧಿಯ ಪಥದತ್ತ ಸಾಗ್ತಾ ಇದೆ ಅನ್ನೋದು. ಈಗ ಒಂದು ಸಾವಿರದ ನೂರು ಜನ ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನ ಮಾಡ್ತಿದ್ದಾರೆ. ನಮ್ಮಲ್ಲಿ B A, B Com, B B A, B C A ಹಾಗೂ ಬಿ ಎಸ್ ಸಿ ಈ ಎಲ್ಲ ಐದು ಕೋರ್ಸುಗಳು ಇದ್ದಾವೆ. ವಿಶೇಷವಾಗಿ ಬಿ ಕಾಮ್ನಲ್ಲಿ ಲಾಜಿಸ್ಟಿಕ್ ಹಾಗೂ ಆರ್ ಒ ರಿಟೇಲ್ ಆಪರೇಷನ್ ಎಂಬ ಎರಡು ವಿಶೇಷವಾಗಿರ್ತಕ್ಕಂತಹ ಕೋರ್ಸ್ಗಳು ಕೂಡ ಇದ್ದಾವೆ. ಇಲ್ಲಿ ಈಗ ಸಾವಿರದ ನೂರು ಜನ ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಿದ್ದು, ಈ ವರ್ಷ ಇನ್ನಷ್ಟು ಹೆಚ್ಚಾಗುವ ವಿಶ್ವಾಸ ಇದೆ. ಒಂದು ವರ್ಷದ ಹಿಂದೆ ಎಂಟುನೂರ ತೊಂಬತ್ತು ಇದ್ರು. ಈ ವರ್ಷ ಈಗ ಅಧ್ಯಯನ ಮಾಡ್ತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಒಂದು ಸಾವಿರದ ಎಂಬತ್ತಾರು ಜನ ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರಕ್ಕೆ ಐದು ನೂರಕ್ಕಿಂತ ಹೆಚ್ಚು ಜನ ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನ ಮಾಡುವಂತೆ ಆಗ್ತಾರೆ. ನಮ್ಮ ಕಾಲೇಜಿನಲ್ಲಿ ಪ್ರವೇಶಾತಿಯನ್ನ ಪಡೀತಕ್ಕಂಥವ್ರು ನೇರವಾಗಿ ಕಾಲೇಜಿಗೆ ಬಂದು ಪ್ರವೇಶಾತಿಯನ್ನ ಪಡಿಬಹುದು. ಸರ್ಕಾರಿ ಶುಲ್ಕ ಮಾತ್ರ ಇರುತ್ತೆ. ಯಾವುದೇ ರೀತಿಯ ನಾವು ಆ, ಹೆಚ್ಚಿನ ಶುಲ್ಕವನ್ನ ತೆಗೆದುಕೊಳ್ಳೋದಿಲ್ಲ. ಸರ್ಕಾರ ಏನು ಮಿನಿಮಮ್ ನಿಗದಿ ಮಾಡಿರುತ್ತೆ, ಅಷ್ಟು ಕಡಿಮೆ ಶುಲ್ಕ ಇರುತ್ತೆ. ಮತ್ತೆ ಇನ್ನು ವಿಶೇಷವಾಗಿ ಹಲವಾರು ರೀತಿಯ ಸ್ಕಾಲರ್ಶಿಪ್ಗಳನ್ನು ನಾವು ಕೊಡ್ತೀವಿ. ಹಿಂದಿನ ವರ್ಷ ಐವತ್ತು ನಾಲ್ಕು ಜನ ವಿದ್ಯಾರ್ಥಿನಿಯರಿಗೆ ಮಲಬಾರ್ ಗೋಲ್ಡ್ ಇಂದ ಹತ್ತತ್ತು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಬಂದಿದೆ. ಈ ವರ್ಷ ಕೂಡ ಅದೇ ರೀತಿಯಲ್ಲಿ ಇದೆ. ನಮ್ಮ ಕಾಲೇಜಿನಲ್ಲಿ, ಸರ್ಕಾರಿ ಕಾಲೇಜಿನಲ್ಲಿ ಯೂನಿಫಾರ್ಮ್ ಕೂಡ ಇದ್ದು, ಅಕಸ್ಮಾತ್ ಯಾರ ಕೈಲಾದ್ರೂ ತೆಗೆದುಕೊಳ್ಳಕ್ ಆಗೋದಿಲ್ಲ ಅಂತ ಇದ್- ಆದ್ರೆ ಅವ್ರಿಗೆ ಕೂಡ ನಾವು ಯೂನಿಫಾರ್ಮ್ ಅನ್ನ ಕೊಡಿಸ್ತೀವಿ. ಅವ್ರಿಗೆ ಶುಲ್ಕನೂ ಕೂಡ ಯಾರ ಕೈಲೂ ಕಟ್ಟಕ್ ಆಗೋದಿಲ್ಲ, ಅಸಹಾಯಕರಿದ್ರೆ, ನಿಜವಾಗ್ಲೂ ಅಸಹಾಯಕರಿದ್ರೆ ಅವ್ರಿಗೂ ಕೂಡ ಸಹಾಯ ಮಾಡ್ತೀವಿ. ಒಟ್ಟಾರೆ ಇದು ಆರ್ಥಿಕವಾಗಿ ಹಿಂದುಳಿದಂತಹ ಬಡವರು, ಮಧ್ಯಮ ವರ್ಗದವರಿಗೆ ಬೇಕಾಗಿರ್ತಕ್ಕಂಥ ಕಾಲೇಜು. ಅವರ ಮಕ್ಕಳು ಉದ್ಧಾರ ಆಗಬೇಕು, ಅವರ ಮಕ್ಕಳಿಗೆ ಶಿಕ್ಷಣ ಸಿಗಬೇಕು, ಆ ಶಿಕ್ಷಣ ಅವರಿಗೆ ಅನ್ನವನ್ನ ನೀಡುವಂತ ಉದ್ಯೋಗವನ್ನ ಕೊಡಬೇಕು ಅನ್ನುವ ಖಾತ್ರಿಯಿಂದ ನಾವು ಈ ಮಾತನ್ನ ಹೇಳ್ತಾ ಇದ್ದೀನಿ. ಸರ್ಕಾರಿ ಕಾಲೇಜಿಗೆ ಸೇರಿಸಿ ಅವರ ಭವಿಷ್ಯವನ್ನ ರೂಪಿಸಿಕೊಳ್ಳೋದಕ್ಕೆ ಸಹಕರಿಸಿ ಅಂತ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಮತ್ತೆ ಇನ್ನು ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಕ್ಕಂಥ ವಿಚಾರ ಏನು ಅಂದ್ರೆ, ನಮ್ಮಲ್ಲಿ ಒಳ್ಳೆ ವಿದ್ಯಾರ್ಥಿ ಸ್ನೇಹಿ ಅಧ್ಯಾಪಕ ವರ್ಗ ಇದೆ.
ವಿದ್ಯಾರ್ಥಿಗಳ ಮನೋಸ್ಥೈರ್ಯವನ್ನ ಹೆಚ್ಚಿಸುವ, ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸವನ್ನ ವೃದ್ಧಿಸುವ ಕೆಲಸವನ್ನ ಮಾಡ್ತಕ್ಕಂತಹ ಅತ್ಯಂತ ಪರಿಣಾಮಕಾರಿಯಾಗಿ ಅವರಿಗೆ ಪಾಠ ಮತ್ತು ಪಠ್ಯೇತರ ಚಟುವಟಿಕೆಗಳನ್ನ ತಿಳಿಸುವ ಅಧ್ಯಾಪಕ ವರ್ಗ ಇರ್ತಕ್ಕಂಥದ್ದು ನಾನು ಹೆಮ್ಮೆ ಪಡ್ತಕ್ಕಂಥ ಸಂಗತಿ. ಆ ಅಧ್ಯಾಪಕ ವರ್ಗ ಇದ್ದು ಇರೋದ್ರಿಂದಲೇ ಇವತ್ತು ವಿದ್ಯಾರ್ಥಿಗಳು ಶೈಕ್ಷಣಿಕವಾಗಿ ಅಭಿವೃದ್ಧಿ ಅಭಿವೃದ್ಧಿ ಪಥದ ಕಡೆಗೆ ಸಾಗ್ತಾ ಇದ್ದಾರೆ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರಿನ ಕೆಂಗೇರಿ ಬಳಿ ಇದ್ದೇವೆ. ಸೊ ಕೆಂಗೇರಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮುಂಚೂಣಿಯಲ್ಲಿರುವಂತಹ ಒಂದು ಸಂಸ್ಥೆ. ನಮ್ಮೊಟ್ಟಿಗೆ ಪ್ರಾಂಶುಪಾಲರಾದ ಡಾಕ್ಟರ್ ಲಕ್ಷ್ಮೀನಾರಾಯಣ್ ಸಾಹೇಬರು. ಸೊ ತಮ್ಮದೇ ಆದ ಒಂದು ಛಾಪು ಮೂಡಿಸಿರುವಂತ ಮತ್ತೆ ಅವ್ರದೇ ಆದ ಒಂದು ಕೊಡುಗೆ ಇದೆ ಸಂಸ್ಥೆಗೆ. ಮತ್ತೆ ಕೂಲಂಕುಷವಾಗಿ ಅವರ ಸಂಸ್ಥೆ ಬಗ್ಗೆ ಆ, ವಿವರವಾಗಿ ಕೂಲಂಕುಷವಾಗಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಸೊ ಇದಾಗಿತ್ತು ಇವತ್ತಿನ ವಿಶೇಷ ಸುದ್ದಿ. ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿರೀಕ್ಷಿಸಿ. ನಮಸ್ತೆ.